Hello friends, welcome to my channel. ನಾನು ಮಾಣಿಕ್ಯ. ಇವತ್ತು ದಾಸವಾಳದ ಎಲೆಯಿಂದ ಹೇಗೆ ನಮ್ಮ ಹೇರ್ನ ತುಂಬ ಸೊಂಪಾಗಿಟ್ಕೋಬೇಕು ಅನ್ನೋದ್ರ ಬಗ್ಗೆ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ನೋಡ್ಕೊಬರೋಣ. ದಾಸವಾಳದೆಲೆ ಹೋಮ್ ರೆಮಿಡಿನ ನಾವು ಸ್ನಾನ ಮಾಡೋಕ್ಕೆ ಮುಂಚೆ ಅರ್ಧ ಗಂಟೆ ಅಂತ ನಮ್ಮ ಹೇರ್ಗೆ ಅಪ್ಲೈ ಮಾಡ್ಕೊಂಡಿರಬೇಕು. ನೋಡಿ, ನಾನು ದಾಸವಾಳದೆಲೆ ತೊಗೊಂಡಿದ್ದೀನಿ. ದಾಸವಾಳದೆಲೆ ಮತ್ತು ನೀರು, ಮತ್ತು ನಾನು ಇಲ್ಲಿ ರೆಡ್ ದಾಸವಾಳದ ಒಂದು ಎಲೆ ತೊಗೊಂಡಿರೋದು. ನಿಮ್ಮ ಮನೇಲಿ ಯಾವ ದಾಸವಾಳ ಇದ್ರೂ ಓಕೆ, ಒಟ್ಟಿನಲ್ಲಿ ಆ ಎಲೆ ಮಾತ್ರ ತಗೊಳ್ಳಿ ಅಷ್ಟೇ, ಹೂವೇನು ಬೇಡ. ನಾನಿಲ್ಲಿ ಹೂವು ತಗೋತಾ ಇಲ್ಲ, ಬರೀ ಎಲೆ ಮಾತ್ರ ತಗೊಂಡಿದ್ದೀನಿ. ಏನಾದರೂ ವೈಟ್ ಹೇರ್ ಇದ್ದರೆ ಮಾತ್ರ ನಾವು ಎಲೆ ಜೊತೆ ಹೂವು ಸೇರಿಸಿ ರುಬ್ಕೋಬೇಕಷ್ಟೆ. ನಮಗೆ ವೈಟ್ ಹೇರ್ ಇಲ್ದಿದ್ರೂ ದಾಸವಾಳದ ಎಲೆ ಜೊತೆ ಹೂವು ಸೇರಿಸಿ ರುಬ್ಬಿ ಹಾಕಿದ್ರೆ ನಮಗೆ ಬ್ಲ್ಯಾಕ್ ಹೇರೂ ಕೆಂಚು ಕಾಣಿಸುತ್ತೆ. ಹಂಗಾಗಿ ಎಲೆ ಮಾತ್ರ ಹಾಕಿ, ಬ್ಲ್ಯಾಕ್ ಹೇರ್ ಇರೋರು ವೈಟ್ ಹೇರ್ ಇದ್ದರೆ ಮಾತ್ರ ಹೂವು ಸೇರಿಸಿ ಅಷ್ಟೇ. ಇವಾಗ ನಾನು ದಾಸವಾಳದ ಎಲೆನ ರುಬ್ಕೋತಾ ಇದ್ದೀನಿ. ಇವಾಗ ನೋಡಿ, ದಾಸವಾಳದ ಎಲೆ ರುಬ್ಬಾಗಿದೆ. ಇವಾಗ ಸ್ನಾನ ಮಾಡೋಕ್ಕೆ ಮುಂಚೆ ಅರ್ಧ ಗಂಟೆ ಅಂತ ನಮ್ಮ ಹೇರ್ಗೆಲ್ಲ ನೀಟಾಗಿ ಹಾಕ್ಕೊಂಡು ನಂತರ ಸ್ನಾನ ಮಾಡ್ಕೋಬೇಕು. ಇದೇ ಥರ ತಲೆ ಸ್ನಾನ ಯಾವಾಗ ಮಾಡ್ತೀರಾ ಆವಾಗೆಲ್ಲ ಒಂದು ತಿಂಗಳವರೆಗೂ ಈ ಥರ ಮಾಡಿ ನೋಡಿ, ಆವಾಗ ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. ಮತ್ತು ಇನ್ನೊಂದೇನೆಂದರೆ, ಈ ಥರ ಎಲ್ಲ ಹೋಮ್ ರೆಮಿಡಿಗಳು ತಲೆಗೆ ಮಾಡ್ಕೋಬೇಕಾದ್ರೂ ಅಷ್ಟೇ ನಮ್ಮ ಹೇರಲ್ಲಿ ನೀಟಾಗಿ ಆಯಿಲ್ ಅಪ್ಲೈ ಆಗಿರಬೇಕು. ಇಲ್ದಿದ್ರೆ ಹೇರೆಲ್ಲ ಡ್ಯಾಮೇಜ್ ಆಗುವಂಥ ಸಾಧ್ಯತೆಗಳಿರುತ್ತೆ. ನಾನು ಈ ಹೋಮ್ ರೆಮಿಡಿ ಹೇಳ್ಕೊಟ್ರದು ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಧನ್ಯವಾದಗಳು ಫ್ರೆಂಡ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.